ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿದ್ದೇನೆ. ನೀವು ಮಲ್ಪೆಗೆ ಬರುತ್ತೀರಾ? ಮಲ್ಪೆ ಬೀಚ್ ನೋಡಲಿಕ್ಕೆ ಬರ್ತೀರಾ? ನೀವು ಮಲ್ಪೆಗೆ ಬಂದರೆ ಈ ಒಂದು ಜಡಿ ಮಳೆಗೆ ಬೇರೆ ಬೇರೆ ರುಚಿಯಾದ ಫುಡ್ ಟೇಸ್ಟ್ ಮಾಡಬೇಕಂತಿದ್ದೀರಾ? ಹಾಗಾದರೆ ಚಿಂತೆ ಬಿಡಿ, ನಮ್ಮ ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ಒಂದೇ ಸೂರಿನಡಿ 10, 12 ಹಾಗೂ ನಮಗೆ ಕೈಗೆಟಕುವ ಬೆಲೆಯಲ್ಲಿ ವೆಜ್ ನಾನ್ ವೆಜ್ ಫುಡ್ ಸ್ಟಾಲ್ಗಳು, ವೆಜ್ ನಾನ್ ವೆಜ್ಗೆ ಪ್ರತ್ಯೇಕ ಕಿಚನ್ ಇಲ್ಲಿ ಮಲ್ಪೆಯಲ್ಲಿ ಮಲ್ಪೆ ಫುಡ್ ಸ್ಟ್ರೀಟ್ ಆರಂಭವಾಗಿದೆ. ಮತ್ತೊಂದು ವಿಶೇಷ ಅಂದ್ರೆ, ನಾನಿಲ್ಲಿ ಭೇಟಿ ಕೊಡುವಾಗ ಸಾಯಂಕಾಲ 4 ಗಂಟೆಯಿಂದ ಮಲ್ಪೆ ಫುಡ್ ಸ್ಟ್ರೀಟ್ ಉತ್ಸವಕ್ಕೆ ತಯಾರಿ ನಡೀತಾ ಇತ್ತು. ತಿಂಗಳಿಗೊಮ್ಮೆ ವಿಶೇಷ ಸಂದರ್ಭದಲ್ಲಿ ಈ ಉತ್ಸವ ಇಲ್ಲಿ ನಡೀತಿರ್ತದೆ. Sea food, tandoori, Chinese, burger, panipuri, fish ಎಲ್ಲವೂ ಇಲ್ಲಿ ಇದೆ. ನಮ್ಮ ಎದುರೇ ನಮಗೆ ಅಡುಗೆ ಮಾಡಿ ಕೊಡುತ್ತಾರೆ. ತುಂಬ ಸ್ವಚ್ಛ ಇದೆ ಮತ್ತು ಇಲ್ಲಿ ವಿಶಾಲವಾದ ಜಾಗ ಇದೆ. ಫ್ಯಾಮಿಲಿ ಎಲ್ಲ ಬಂದರೆ ಕೂತ್ಕೊಂಡು ನಮಗೆ ಆರಾಮದಲ್ಲಿ ಬೇರೆ ಬೇರೆ ಅಡುಗೆಯ ರುಚಿಯನ್ನು ನೋಡಿಕೊಂಡು ಹೋಗ್ಬೋದು. ನಮ್ಮ ಮಲ್ಪೆಯಲ್ಲಿ ಹಲವಾರು ಪ್ರವಾಸಿ ತಾಣಗಳಿವೆ. ಅದರಲ್ಲಿ ಒಂದು ಮಲ್ಪೆ. ಮಲ್ಪೆಗೆ ಬರುವುದಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅಲ್ಲಿ ಬೀಚ್, ಅಲ್ಲಿಯ ಫುಡ್ಡು. ಇವಾಗಂತೂ ನಿಮಗೆ ಇನ್ನೂ ವಿಶೇಷ ಏನಂದರೆ, ಮಲ್ಪೆ ಫುಡ್ ಸ್ಟ್ರೀಟಲ್ಲಿ ನಿಮಗೆ ತುಂಬಾ ಫ್ರೆಶ್ ಆದ ರುಚಿಯಾದ ಮೀನು ಸಿಗುತ್ತೆ. ಯಾವ ಮೀನು ಬೇಕು ಅವರಲ್ಲೇ ನಿಮಗೆ ಅಡುಗೆ ಮಾಡಿ ಕೊಡ್ತಾರೆ. ಅಷ್ಟು ರುಚಿ ಇದೆ. ಈ ಒಂದು ಫುಡ್ ಸ್ಟ್ರೀಟ್ ಮಲ್ಪೆ ಬೀಚಿಗೆ ಹೋಗುವ ರೋಡ್ ಸೈಡಲ್ಲೇ ಇದೆ. ಮಲ್ಪೆ ಫಿಶ್ ಟ್ರೇಡ್ ಸೆಂಟರ್ ಅಂತ ಇದೆ. ಅಲ್ಲಿ ಮೀನೆಲ್ಲ ಏಲಂ ಆಗುತ್ತೆ, ಫಿಶ್ ಏಲಂ ಆಗುತ್ತೆ ಬೆಳಿಗ್ಗೆ. ಅಲ್ಲೇ ಸೈಡಲ್ಲಿ ಒಂದು ಸ್ಟ್ರೀಟ್ ಇದೆ. ಯಾರಿಗೆ ಬಾಳೆ ಎಲೆ ಮೀನು ಊಟ ಇಷ್ಟ ನೋಡಿ, ಅವರಿಗೆ ಇಲ್ಲಿ ಬಾಳೆ ಎಲೆ ಮೀನು ಊಟ ಕೂಡ ಸಿಗುತ್ತದೆ. ಗಾಡಿ ಪಾರ್ಕ್ ಮಾಡಲಿಕ್ಕೆ ಸ್ಥಳ ಇಲ್ಲ ಅಂತ ಯೋಚನೆ ಮಾಡ್ತೀರಾ? ಅದು ಚಿಂತೆ ಬಿಟ್ಟು ಬಿಡಿ, ಇಲ್ಲಿ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ.